ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ SV Seva Tech YouTube ಚಾನಲ್ನ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ್ದ್ರ ಬಗ್ಗೆ ತಿಳಿಸ್ಬೇಕು ಅಂದ್ರೆ, ಈಗ ನೀವೇನಾದ್ರೂ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಕೆಲವೊಂದು ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅಂತವರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನದ ಬಗ್ಗೆ ಮತ್ತೆ ಈ ಎಲ್ಲ ಕಾರ್ಮಿಕರಿಗೆ ಯಾವ ಗಾರ್ಮೆಂಟ್ಸ್ ಅಲ್ಲಿ ಮತ್ತೆ ಕಾರ್ಖಾನೆಗಳಲ್ಲಿ ಮತ್ತೆ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರಿಗೆ ಯಾವ್ಯಾವ ಬೆನಿಫಿಟ್ ಗೌರ್ಮೆಂಟ್ ಇಂದ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆಯೇ ನೀವೇನಾದ್ರೂ ನಮ್ಮ SV Seva Tech YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಬರುವ ಆಲ್ ಅನ್ನೋದನ್ನ ಪ್ರೆಸ್ ಮಾಡಿ, ಹಾಗೆ ಒಂದು ನಮಗೆ ಲೈಕ್ ಕೊಡಿ. ನಾನು ನಿಮ್ಗೆ ಹೇಳಿರುವ ಹಾಗೆ ಈಗ ಹೇಳಿದ್ನಲ್ಲ, ಈಗ ನೀವೇನಾದ್ರು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಕಾರ್ಖಾನೆಗಳಲ್ಲಿ ಕೆಲಸ, ಕೈಗಾರಿಕೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಅವ್ರಿಗೆ ಸಾಕಷ್ಟು ನಮ್ಮ ಸರ್ಕಾರದ ವತಿಯಿಂದ ಸಾಕಷ್ಟು ಸಹಾಯಧನಗಳು ಇವೆ. ಹಂಗಾಗಿ ನಿಮಗೆ ಕೆಲವೊಂದು ಮಾಹಿತಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಇದು ಈ ನೀವೆಲ್ಲ ಕೆಲಸ ಮಾಡೋರು ಈಗ ಕಟ್ಟಡ ಕಾರ್ಮಿಕರಾಗ್ಲಿ, ಮತ್ತೆ ಡ್ರೈವರ್ಗಳಾಗ್ಲಿ, ಹಮಾಲಿಗಳಾಗ್ಲಿ, ಚಿಂದಿಯಾಯೋರಾಗ್ಲಿ, ಬಟ್ಟಿ ಇಳಿಸೋರಾಗ್ಲಿ, ಹೀಗೆ ಹಲವಾರು ಕೆಲಸಗಳನ್ನ ಮಾಡುವವರಿಗೆ ಹಲವಾರು ಯೋಜನೆಗಳು ಇವೆ. ಕೆಲವೊಬ್ಬರಿಗೆ ಈ ಯೋಜನೆಗಳು ಗೊತ್ತಿರೋದಿಲ್ಲ, ಎಷ್ಟೋ ಜನಕ್ಕೆ ಈ ಯೋಜನೆಗಳ ಬಗ್ಗೆ ಮಾಹಿತಿ ಇರೋದಿಲ್ಲ. ಹಾಗಾಗಿ ನಾನು ಒಂದು ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ನೀವು ನಮ್ಮ ವಿಡಿಯೋನ ಸಂಪೂರ್ಣ ನೋಡಿ, ಹಾಗಾದ್ರೆ ನಿಮ್ಗೆ ಮಾಹಿತಿ ಸಿಗುತ್ತೆ. ಏನೇನ್ ಯೋಜನೆಗಳಿವೆ ಸರ್ಕಾರದ ವತಿಯಿಂದ ಅಂತೇಳಿ ನಿಮಗೆ ಎಲ್ಲಾ ಮಾಹಿತಿಯನ್ನು ಕೂಡ ನಾನಿಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನಾವು ಈಗ ಲೇಬರ್ ಡಿಪಾರ್ಟ್ಮೆಂಟಿಗೆ ಬಂದ್ರೆ, ನಾವೀಗ ಒಂದು ಲೇಬರ್ ಡಿಪಾರ್ಟ್ಮೆಂಟಿಗೆ ನಾನೀಗ ವೆಬ್ಸೈಟ್ ನ ಹೊಡಿತೀನಿ. ಇದು ನಮ್ಮ ಕರ್ನಾಟಕ ಸರ್ಕಾರದ labourdepartment ಆಗಿರುತ್ತೆ. ಆ ವೆಬ್ಸೈಟ್ ನ ಓಪನ್ ಮಾಡ್ತೀನಿ ನೋಡಿ. ಇಲ್ಲಿ ಕರ್ನಾಟಕ ಇಲಾಖೆ, ಕರ್ನಾಟಕ ಕಾರ್ಮಿಕ ಇಲಾಖೆ, ಕರ್ನಾಟಕ ಸರ್ಕಾರ ಅಂತಿದೆ, labour department, government of Karnataka. ಹೀಗೆ ಸುಮಾರು ಬೆನಿಫಿಟ್ಸ್ ಈ ಲೇಬರ್ ಇಲಾಖೆಯಿಂದ ಇದೆ. ಇದರಲ್ಲಿ ಮೂರು ವಿಭಾಗವನ್ನ ಮಾಡಿದ್ದಾರೆ. ಲೇಬರ್ ಅಲ್ಲಿ ಮೂರು ವಿಭಾಗ ಇದೆ ಲೇಬರ್ ಅಲ್ಲಿ. ನಿಮಗೆ ಒಂದ್ ನಿಮಿಷ ಲ್ಯಾಂಗ್ವೇಜ್ ಕನ್ನಡ ನಾನು ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಇಲಾಖೆ ಅಂತೇಳಿ ಇದು ಒಂದು ವಿಭಾಗನ ಮಾಡಿದ್ದಾರೆ. ಹಾಗೆ ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿ ಅಂತ ಇದೊಂದು ವಿಭಾಗ ಮಾಡಿದ್ದಾರೆ. ಹಾಗೆ ಇದು ಒಂದು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಅಂತ ಇದು ಒಂದು ವಿಭಾಗ ಮಾಡಿದ್ದಾರೆ. ಅಂದ್ರೆ ನಮ್ಮ labourdepartment ಅಲ್ಲಿ ಮೂರು ವಿಭಾಗವನ್ನ ಮಾಡಿದ್ದಾರೆ. ಮೂರು ವಿಭಾಗದಲ್ಲಿ ಮೂರು ವರ್ಗಗಳ ಕಾರ್ಮಿಕರು ಬರ್ತಾರೆ. ಒಂದೊಂದೇ ವರ್ಗಗಳ ಕಾರ್ಮಿಕರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೀನಿ. ಇದು ಕಟ್ಟಡ ಕಾರ್ಮಿಕರ ವರ್ಗ. ಇದು ಏನು ನಮ್ಮ ಕಟ್ಟಡ ಕಾರ್ಮಿಕರ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರ್ತಾರಲ್ಲ, ಅವರಿಗೋಸ್ಕರ ಇದು ಕಟ್ಟಡ ಕಾರ್ಮಿಕರ ಮಂಡಳಿಯನ್ನ ಮಾಡಿದ್ದಾರೆ. ಹಾಗೆ ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿ ಅಂತ ಇದ್ರಲ್ಲಿ ಯಾರು, ನಾನು ಹೇಳಿದ್ನಲ್ಲ ಈಗ ಫಸ್ಟ್ ವಿಡಿಯೋದಲ್ಲಿ ಮುಂಚೆ ಹೇಳಿದ್ನಲ್ಲ, ಹಾಗೆ ಯಾರು ಗಾರ್ಮೆಂಟ್ಸ್ ಗಳಲ್ಲಿ ನಮ್ಮ ಹೆಣ್ಮಕ್ಳು ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಕೈಗಾರಿಕೆಗಳಲ್ಲಿ ನಮ್ಮ ಗಂಡ್ ಮಕ್ಳು ಕೆಲಸ ಮಾಡ್ತಾ ಇರ್ತಾರೋ, ಮತ್ತೆ ಈ ಸಂಸ್ಥೆಗಳಲ್ಲಿ ಕೆಲವೊಂದು ಸಂಸ್ಥೆಗಳು ಅಂತ ಇರುತ್ತೆ, ಅವುಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರ, ಅವರಿಗೆ ಸಂಬಂಧಪಟ್ಟ ಕಾರ್ಮಿಕರು ಅಂತೇಳಿ ಈ ಮಂಡಳಿಯನ್ನ ಮಾಡಿದ್ದಾರೆ. ಹಾಗೆ ಇದು ನಮ್ಮ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಅಂತ ಇದು ಕೂಡ, ಇದು ಯಾರಿಗೆ ಸಂಬಂಧಪಡುತ್ತೆ ಅಂದ್ರೆ ನಮ್ಮ ಡ್ರೈವರ್ಸ್ ಇರ್ತಾರಲ್ಲ, ಡ್ರೈವರ್ಗಳು, ವೆಹಿಕಲ್ಸ್ ನ ಓಡಿಸೋ ಅಂತ ಅವರು, ಮತ್ತೆ ಈಗ ನಮ್ಮ APMC ಮಾರ್ಕೆಟ್ಗಳಲ್ಲಿ ಮೂಟೆಗಳನ್ನ ಹೊರ್ತಾರಲ್ಲ ಹಮಾಲಿಗಳು ಅಂತೇಳಿ ಅವರು ಕೂಡ ಈ ಇಲಾಖೆಗೆ ಬರ್ತಾರೆ. ಹಾಗೆ ನಮ್ಮ ಮನೆ ಕೆಲಸ ಮಾಡೋರು, ಚಿಂದಿ ಆಯೋರು, ಬಟ್ಟಿ ಕಾರ್ಮಿಕರು, ಹೀಗೆ ಹಲವಾರು ಕಾರ್ಮಿಕರು ಈ ಇಲಾಖೆಯಲ್ಲಿ ಬರ್ತಾರೆ, ಈ ವಿಭಾಗದಲ್ಲಿ. ಹಾಗೆ ಸುಮಾರು ಒಂದೊಂದು ವಿಭಾಗಕ್ಕೂ ಒಂದೊಂದು ತರ ಯೋಜನೆಗಳನ್ನ ಮಾಡಿದ್ದಾರೆ. ನಾನು ಈ ಕಟ್ಟಡ ಕಾರ್ಮಿಕರ ಯೋಜನೆ ಬಗ್ಗೆ ಬಂದ್ರೆ, ಇಲ್ಲಿ ಕರ್ನಾಟಕ ಕಟ್ಟಡ ಮತ್ತಿತರ ನಿರ್ಮಾಣ ಕಾರ್ಮಿಕರ ಮಂಡಳಿ ಅಂತ ಇದರಲ್ಲಿ ತುಂಬಾ ಇದರಲ್ಲಿದೆ, ನೀವು ನೋಡ್ಕೋಬಹುದು. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟೊಂದಿದೆ ನೋಡಿ. ಅಪಘಾತ ಪರಿಹಾರ ಯೋಜನೆಯನ್ನ ಕೊಡ್ತಾರೆ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ. ಪ್ರಮುಖ ವೈದ್ಯಕೀಯ ವೆಚ್ಚ ಸಹಾಯಧನನು ಕೊಡ್ತಾರೆ. ತಾಯಿ ಮಗು ಸಹಾಯ ಹಸ್ತ ಅಂತೇಳಿ ಮಗು ಪೋಷಣೆಗೋಸ್ಕರ ಅದನ್ನು ಕೊಡ್ತಾರೆ. ದುರ್ಬಲ ಪಿಂಚಣಿ ಮುಂದುವರಿಕೆ ಅಂದ್ರೆ ಏನಾರು ಹ್ಯಾಂಡಿಕ್ಯಾಪ್ಟ್ ಆಗಿ ಕೆಲಸ ಮಾಡ್ತಿದ್ದಾಗ ಅವ್ರಿಗೆ ಪಿಂಚಣಿನ ಮುಂದುವರಿಸ್ತಾರೆ. ಪಿಂಚಣಿ ಮುಂದುವರಿಕೆ, ಅವ್ರಿಗೆ ಏನಾದ್ರೂ ವಯಸ್ಸಾದ್ಮೇಲೆ ಪಿಂಚಣಿನೂ ಕೂಡ ಕೊಡ್ತಾರೆ. ಹೆರಿಗೆ ಸೌಲಭ್ಯ, ನಮ್ಮ ಹೆಣ್ಮಕ್ಳು ಏನಾದ್ರೂ ಕಟ್ಟಡ ಕಾರ್ಮಿಕರ ಕೆಲಸದಲ್ಲಿ ತೊಡಗಿದ್ದು ಅವರು ಏನಾದ್ರೂ ಡೆಲಿವರಿ ಆದ್ರೆ ಅವ್ರಿಗೂ ಕೂಡ 2 ಮಕ್ಕಳಿಗೆ ಸಹಾಯಧನವನ್ನ ಕೊಡ್ತಾರೆ. ಇದಾಯ್ತು. ಇದು ಅಂತ್ಯಕ್ರಿಯೆ ವೆಚ್ಚ, ಏನಾದ್ರೂ ಕಾರ್ಮಿಕರು ಅಪಘಾತದಲ್ಲಿ ಅಥವಾ ಏನಾದ್ರೂ ಆಕಸ್ಮಿಕವಾಗಿ ಮರಣ ಹೊಂದಿದ್ರೆ ಅವರಿಗೆ ಅಂತ್ಯಕ್ರಿಯೆ ವೆಚ್ಚನು ಕೊಡ್ತಾರೆ. ಮದುವೆ ಸಹಾಯಧನ, ಏನಾದ್ರೂ ಕಾರ್ಮಿಕರ ಮಕ್ಕಳು ಕೂಡ ಮದ್ವೆ ಮಾಡಿದ್ರೆ ಅವ್ರು ಕೂಡ ಸಹಾಯಧನ ತಗೋಬಹುದು. ಅಥವಾ ಆ ಕಾರ್ಮಿಕರು ಸ್ವತಃ ತಾವೇ ಮದ್ವೆ ಆದ್ರೆ ಅದಕ್ಕೂ ಕೂಡ ಸಹಾಯಧನವನ್ನ ಪಡಿಬಹುದು. ವೈದ್ಯಕೀಯ ಸಹಾಯಧನ ಅಂದ್ರೆ ಅವರಿಗೆ ಏನಾದ್ರೂ ಆರೋಗ್ಯದ ಸಮಸ್ಯೆ ಬಂದಾಗ ಅದಕ್ಕೂ ಕೂಡ ಸಹಾಯಧನ ತಗೋಬಹುದು. ಮತ್ತೆ ಪಿಂಚಣಿ, ಕಾರ್ಮಿಕರಿಗೆ 60 ವರ್ಷ ಆದ್ಮೇಲೆ ಪಿಂಚಣಿ ಸೌಲಭ್ಯನು ಕೂಡ 3,000 ರೂಪಾಯಿ ಕೊಡ್ತಾರೆ, ಅದನ್ನು ಕೂಡ ಪಡಿಬಹುದು. ಇದು ನಮ್ಮ ಕಟ್ಟಡ ಕಾರ್ಮಿಕರ ಇಲಾಖೆಯಲ್ಲಿ ಬರುವಂತ ಯೋಜನೆಗಳು. ಹಾಗೆ ನಾವು ಈಗ ಇಲ್ಲಿ ನಾವು ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿಗೆ ಬಂದ್ರೆ ಇಲ್ಲಿ ಇದು ಕೂಡ ಇವರು ಒಂದು ಕಲ್ಯಾಣ ನಿಧಿ ಅಂತ ಮಾಡ್ಕೊಂಡಾರೆ. ಅದಕ್ಕೆ ಏನು ಕಾರ್ಮಿಕರು ಇದ್ದಾರೆ, ಕಾರ್ಖಾನೆಗಳಾಗ್ಲಿ ಸಂಸ್ಥೆಗಳಲ್ಲಿ ಆಗ್ಲಿ ಕೆಲಸ ಮಾಡೋರು, ಅವರು ಈ ಕಲ್ಯಾಣ ನಿಧಿಗೆ ಪ್ರತಿ ವರ್ಷ 60 ರೂಪಾಯಿ ಕೊಟ್ಟು 60 ರೂಪಾಯಿನ ಕಟ್ತಾ ಹೋದ್ರೆ ಅದಕ್ಕೆ ಕಲ್ಯಾಣ ನಿಧಿಗೆ ಅವರು ಮೆಂಬರ್ ಆಗ್ತಾರೆ. ಮೆಂಬರ್ ಮಾಡ್ಕೊಂಡ್ರೆ ಅವ್ರಿಗೆ ಏನೇನ್ ಬರುತ್ತೆ, ತನ್ನ ಮಕ್ಕಳ ಶೈಕ್ಷಣಿಕ ಸಹಾಯಧನ ಅಂತ ಬರುತ್ತೆ. ಇಲ್ಲಿ ವಿದ್ಯಾರ್ಥಿ ವೇತನನ ಕೊಡ್ತಾರೆ, ವೈದ್ಯಕೀಯ ಸಹಾಯಧನನು ಕೊಡ್ತಾರೆ, ಅಪಘಾತ ನೆರವು ಕೂಡ ಕೊಡ್ತಾರೆ, ಹೆರಿಗೆ ಸಹಾಯಧನನು ಕೊಡ್ತಾರೆ, ಮತ್ತೆ ಅಂತ್ಯಕ್ರಿಯೆ ವೆಚ್ಚನೂ ಕೂಡ ಈ ವಿಭಾಗದಲ್ಲೂ ಕೂಡ ಕೊಡ್ತಾರೆ. ಹಾಗೆ ನಮ್ಮ ಮೂರನೇ ವಿಭಾಗಕ್ಕೆ ಬಂದ್ರೆ ಕಟ್ಟಡ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಗೆ ಬಂದ್ರೆ ಇಲ್ಲಿಯೂ ಕೂಡ ನೀವು ಓದ್ಕೋಬಹುದು. ಇಲ್ಲಿ ಎಲ್ಲ ಇರುತ್ತೆ. ಈ ಶ್ರಮ್ ಪೋರ್ಟಲ್ ಅವರು ಅಸಂಘಟಿತರಿದ್ರೆ ಈ ಶ್ರಮ್ ಪೋರ್ಟಲ್ ಅಲ್ಲಿ ಮಾಡ್ಕೋಬಹುದು. ಅಸಂಘಟಿತ ಕಾರ್ಮಿಕರು ಇಲ್ಲಿ ನೋಡಿ ನಾನು ಹೇಳಿದ್ನಲ್ಲ, ಆಶಾ ಕಾರ್ಯಕರ್ತರು, ಗೃಹ ಕಾರ್ಮಿಕರು, ಚಾಲಕರು, ಟೈಲರು, ಬೀದಿ ವ್ಯಾಪಾರಿಗಳು ಇತ್ಯಾದಿಗಳು ಈ ಅಸಂಘಟಿತ ಕಾರ್ಯ ಇದರಲ್ಲಿ ನೋಂದಾಯಿಸ್ಕೊಳ್ಬಹುದು. ಅವ್ರಿಗೂ ಕೂಡ ಅಂಬೇಡ್ಕರ್ ಕಾರ್ಮಿಕರ ಸಹಾಯಹಸ್ತ ಅಂತೇಳಿ ಒಂದು ಕಾರ್ಡ್ ಬರುತ್ತೆ. ಆ ಕಾರ್ಡ್ ಅಲ್ಲಿ ಇಲ್ಲಿ ನೋಂದಾಯಿಸ್ಕೊಂಡು ಆ ಕಾರ್ಡ್ನ ತಗೋಬಹುದು. ಆಶಾ ದೀಪ ಯೋಜನೆ ಕೂಡ ಇದು ಮೋಸ್ಟ್ಲಿ ಮನೆಗಳನ್ನ ಕಟ್ಲಿಕ್ಕೆ ಅನ್ಸುತ್ತೆ. ಆಶಾ ದೀಪ ಯೋಜನೆ ಕ್ಲಿಕ್ ಮಾಡಿ ನೋಡೋಣ. ಆಶಾ ದೀಪ ಯೋಜನೆ, Asha scheme create SC ST ಅಂತ ಇದೆ. ESI PF numbers of the employees ಇದು ಕೂಡ ಇದಿದೆ. ಅದಾದ್ಮೇಲೆ ಅಪಘಾತ ಮತ್ತು ಶಿಕ್ಷಣ ಯೋಜನೆ, ಅಪಘಾತ ಮತ್ತು ಶಿಕ್ಷಣ ಪ್ರಯೋಜನ ಯೋಜನೆ ಅಂತೇಳಿ ಇದು ಒಂದು ಇದನ್ನು ಕೊಡ್ತಾರೆ. ನೀವು ಪ್ರಧಾನ್ ಮಂತ್ರಿ ಶ್ರಮ್ ಯೋಗಿ ಮಾನ್ಧನ್ ಯೋಜನೆ ಕೂಡ ನೀವು ತಗೋಬಹುದು. ನೀವು ಇದು ಪ್ರಧಾನ್ ಮಂತ್ರಿ ಶ್ರಮ್ ಧನ್ ಮನ್ಧನ್ ಯೋಜನೆ ಅಂದ್ರೆ, ಯೋಗಿ ಯೋಜನೆ ಅಂದ್ರೆ, ನೀವೀಗ ನಿಮ್ಮ ಏಜ್ 18 ವರ್ಷದಿಂದ 40 ವರ್ಷದ ತನಕ ಇರ್ಬೇಕು. ಅದಕ್ಕೆ ಈ ಮಾನ್ಧನ್ ಯೋಜನೆ ಕೂಡ ನಾವು ನಮ್ಮ CSC ಸೆಂಟರ್ಗಳಲ್ಲಿ ಈ ಮಾನ್ಧನ್ ಯೋಜನೆಯನ್ನ ಮಾಡ್ಕೊಡ್ತಾ ಇದೀವಿ. ನಮ್ದು CSC centre ಇರೋದ್ರಿಂದ ಬೇಕಂದ್ರೆ ನಾವು ಮಾಡ್ಕೊಡ್ತೀವಿ. ಇದು ಏನಪ್ಪಾ ಅಂದ್ರೆ ನೀವು ಈಗ ಗೌರ್ಮೆಂಟ್ ವತಿಯಿಂದ, ಸೆಂಟ್ರಲ್ ಗೌರ್ಮೆಂಟ್ ಆಗಿರುತ್ತೆ ಇದು ಪ್ರಧಾನ್ ಮಂತ್ರಿ ಮಾನ್ಧನ್ ಯೋಜನೆ. ಈಗ ಏನಾದ್ರೂ ನಿಮ್ಗೆ 18 ವರ್ಷ ಆಗಿದ್ರೆ ನೀವು ಕೇವಲ 60 ರೂಪಾಯಿನ ಪ್ರತಿ ತಿಂಗಳು ಕೊಟ್ಟಬೇಕಾಗುತ್ತೆ. ಹೀಗೆ ತನ್ನ ಏಜಿನ ಮೇಲೆ ಅದು ಅಮೌಂಟ್ ಅನ್ನ ನೀವು ಕಟ್ತಾ ಹೋಗ್ಬೇಕಾಗುತ್ತೆ ಪ್ರತಿ ತಿಂಗಳು. ಒಂದು ಹಾಡಿ ಕಟ್ಟಿದ ತರ. ಅಂದ್ರೆ ಆ ಏಜ್ ಲಿಮಿಟ್ 18 ವರ್ಷದಿಂದ 40 ವರ್ಷದ ಒಳಗಿನ ಅವರಿಗೆ ಮಾತ್ರ ಈ ಮಾನ್ಧನ್ ಯೋಜನೆಯನ್ನ ಮಾಡ್ತೀವಿ. ನಿಮ್ಗೆ ಏನಾರ 40 ಇಯರ್ಸ್ ಆಗಿತ್ತು ಅಂದ್ರೆ ನೀವು 200 ರೂಪಾಯಿನ ಪ್ರತಿ ತಿಂಗಳು ಕಟ್ಬೇಕು. ಎಲ್ಲಿ 60 ವರ್ಷದ ತನಕ ಕಟ್ಬೇಕಾಗುತ್ತೆ. ಇದು ನೀವು 18 ವರ್ಷ ಇದ್ರೂ ಕೂಡ 60 ವರ್ಷದ ತನಕ ಕಟ್ಬೇಕಾಗುತ್ತೆ, 40 ವರ್ಷ ಇದ್ರೂ ಕೂಡ 18 ವರ್ಷದ ತನಕ ಕಟ್ಬೇಕಾಗುತ್ತೆ. 18 ವರ್ಷ ಆದ್ರೆ 60 ರೂಪಾಯಿ ಮಾತ್ರ ಕಟ್ಬೇಕಾಗುತ್ತೆ, 40 ವರ್ಷ ಇದ್ರೆ 200 ರೂಪಾಯಿ ಕಟ್ಬೇಕಾಗುತ್ತೆ. ಅದ್ರ ಏಜ್ ತಕ್ಕಂತೆ 65, 70, 80 ಈ ತರ ಏಜಿನ ಪ್ರಕಾರ ಅಮೌಂಟ್ ನ ಕಟ್ಬೇಕಾಗುತ್ತೆ. ಅದಾದ್ಮೇಲೆ ನಿಮ್ಗೆ 60 ವರ್ಷ ಆದ್ಮೇಲೆ ನಿಮಗೆ ಪ್ರತಿ ತಿಂಗಳು 3,000 ರೂಪಾಯಿ ನಿಮಗೆ ಪಿಂಚಣಿ ರೂಪದಲ್ಲಿ ಕೊಡ್ತಾರೆ. ಮತ್ತೆ ನಿಮ್ಮ ಏನಾದ್ರೂ ಆದ್ರೆ ನಿಮ್ಮ ಕುಟುಂಬಗಳಿಗೂ ಕಂಟಿನ್ಯೂ ಆಗುತ್ತೆ. ವ್ಯಾಪಾರಿಗಳು ಮತ್ತು ಸ್ಥಳೀಯ ಉದ್ಯೋಗಿಗಳಿಗೆ ಹೊಸ ಪಿಂಚಣಿ ಯೋಜನೆ. ಇದು ಒಂದು ಏನು ನಮ್ಮ ಅಸಂಘಟಿತರು ಏನಾದ್ರೂ ಟೀ ಶಾಪ್ ಆ ತರ ಏನಾದ್ರೂ ಶಾಪ್ಗಳನ್ನ ಮಾಡ್ಕೊಂಡು ಅಸಂಘಟಿತರಿದ್ರೆ ಅವ್ರಿಗೂ ಕೂಡ ಪಿಂಚಣಿ ಯೋಜನೆಯನ್ನ ಕೊಡ್ತಾರೆ. ಹೀಗೆ ನಾನು ಯಾವ ಶೈಕ್ಷಣಿಕ ಸಹಾಯಧನದ ಬಗ್ಗೆ ಹೇಳಕ್ ಬಂದೆ ಅಂದ್ರೆ, ಈ ನಮ್ಮ ಕಟ್ಟಡ ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿಯ ವತಿಯಿಂದ ಈಗ ನಮಗೆ ಶೈಕ್ಷಣಿಕ ಸಹಾಯಧನ ಓಪನ್ ಆಗಿದೆ. ನೀವು ಅರ್ಜಿನ ಸಲ್ಲಿಸಬಹುದು. ನೀವೇನಾದ್ರು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ, ಮತ್ತು ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ, ಮತ್ತು ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ, ಇದು ಎಲ್ಲ ನಮ್ಮ ಮಕ್ಕಳಿಗೆ ಅಂದ್ರೆ ಇದು ಎಲ್ಲ 1ನೇ ತರಗತಿಯಿಂದ ಬರೋದಿಲ್ಲ. ಇದು 8ನೇ ತರಗತಿಯಿಂದ ಶೈಕ್ಷಣಿಕ ಸಹಾಯಧನ ಸ್ಟಾರ್ಟ್ ಆಗುತ್ತೆ. ಇಲ್ಲೇ ಕೊಟ್ಟಿದ್ದಾನೆ, ಪ್ರೌಢಶಾಲೆಗಳಿಗೆ ಮಾತ್ರ ಅಂತೇಳಿ. 8ನೇ ತರಗತಿಯಿಂದ 10ನೇ ತರಗತಿವರೆಗೆ 3,000 ಬರುತ್ತೆ. PUC, ITI, diploma, TCH ಈ ತರ ಕೋರ್ಸ್ಗಳನ್ನ ಓದ್ತಾ ಇದ್ರೆ 4,000 ಬರುತ್ತೆ. ಪದವಿ ಕೋರ್ಸ್ಗಳಂದ್ರೆ ಡಿಗ್ರಿ ಕೋರ್ಸ್ಗಳನ್ನ ಮಾಡ್ತಾ ಇದ್ರೆ ಅವರಿಗೆ 5,000 ಬರುತ್ತೆ. ಸ್ನಾತಕೋತ್ತರ ಕೋರ್ಸ್ಗಳಿಗೆ 6,000 ಬರುತ್ತೆ. ಎಂಜಿನಿಯರಿಂಗ್, ವೈದ್ಯಕೀಯ ಮಾಡ್ತಾ ಇದ್ರೆ 10,000 ಕೊಡ್ತಾರೆ. ಅರ್ಜಿ ಸಲ್ಲಿಸಲು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು 50% ಅಂದ್ರೆ ಆ ಮಗು 50% ಅಂಕನ ಪಡೆದಿರ್ಬೇಕಾಗುತ್ತೆ. SC/ST ಮಕ್ಕಳಾದ್ರೆ 45% ಪಡೆದಿರ್ಬೇಕಾಗುತ್ತೆ. ಇದು ಈಗ ಅರ್ಜಿ ಸ್ಟಾರ್ಟ್ ಆಗಿದೆ. ನೀವು ಈಗಲೇ ಈ ಸಹಾಯಧನ ಪಡಿಲಿಕ್ಕೆ ನೀವೇನಾದ್ರೂ ಕೆಲಸ ಗಾರ್ಮೆಂಟ್ಸ್ಗಳಲ್ಲಿ ಮತ್ತೆ ಕಾರ್ಖಾನೆಗಳ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಹೀಗೆ ಹೋಗಿ ಅರ್ಜಿಗಳನ್ನ ಸಲ್ಲಿಸಿ ಈ ಸಹಾಯಧನವನ್ನ ಪಡೀರಿ ಅಂತೇಳಿ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನೀವು ಇದೇನಾದ್ರೂ ನೀವು ಇದನ್ನ ಮಿಸ್ ಮಾಡ್ಕೋಬೇಡಿ. ಪ್ರತಿ ವರ್ಷನೂ ಇರುತ್ತೆ ಇದು. ಒಂದು ಮಗುಗೆ ಒಬ್ರು ಗಾರ್ಮೆಂಟ್ಸಿಗೆ ಹೋಗ್ತಾ ಇದಾರೆ ಅಂದ್ರೆ ಅವ್ರು ಇಬ್ರು ಮಕ್ಳಿದ್ರೆ ಒಬ್ರು ಮಕ್ಳಿಗೆ ಮಾತ್ರ ಸಹಾಯಧನವನ್ನ ಕೊಡ್ತಾರೆ. ನೀವು ಯಾವ ಮಕ್ಳಿಗಾದ್ರೂ ನೀವು ಯಾವ್ದಾದ್ರು ಒಂದು ಮಗುಗೆ ಸಹಾಯಧನವನ್ನ ಪಡಿಬಹುದು. ಹಾಗಾಗಿ ಈ ಸಹಾಯಧನವನ್ನ ಪಡೀರಿ, ಇದರಿಂದ ಅನುಕೂಲ ಪಡೀರಿ. ಯಾಕೆಂದ್ರೆ ಎಷ್ಟೋ ಜನಕ್ಕೆ ಈ ಸಹಾಯಧನ ಗೊತ್ತಿರೋದಿಲ್ಲ. ಹಂಗಾಗಿ ಈ ವಿಡಿಯೋನ ನಾನು ನಿಮಗೆ ಮಾಡಿದ್ದೀನಿ. ಹಾಗಾಗಿ ಈ ಪ್ರಯೋಜನವನ್ನ ಪಡೀರಿ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋದಿಂದ ಮಾಹಿತಿ ಸಿಕ್ತು ಅಂದ್ರೆ ನನಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.